Welcome to Avina Smart Learning Solutions. Today's date is one one two thousand twenty-one. Wish you happy new year to all. Balachandra ಹಾದಿಮನಿಯವರು ಕೇಳಿದ ಪ್ರಶ್ನೆಯ ಉತ್ತರವನ್ನು ಈ ವಿಡಿಯೋದ ಮೂಲಕ ನೋಡೋಣ. ಮೊದಲಿಗೆ ಪ್ರಶ್ನೆಯನ್ನ ಗಮನಿಸಿ. ಅರವತ್ತು ಮೀಟರ್ ಉದ್ದ ಮತ್ತು ನಲವತ್ತು ಮೀಟರ್ ಅಗಲವಿರುವ ಒಂದು ಹುಲ್ಲು ಮೈದಾನದ ಹೊರಭಾಗದ ಸುತ್ತ ಎರಡು ಪಾಯಿಂಟ್ ಐದು ಮೀಟರ್ ಅಗಲದ ರಸ್ತೆಯನ್ನು ನಿರ್ಮಿಸಲು ಪ್ರತಿ ಚದುರ ಮೀಟರ್ಗೆ ಹತ್ತು ರೂಪಾಯಿಯಂತೆ ಎಷ್ಟು ಹಣ ಖರ್ಚಾಗುತ್ತದೆ? ಈ ಪ್ರಶ್ನೆಯನ್ನ ತುಂಬಾ ಸುಲಭವಾಗಿ ಬಿಡಿಸಬಹುದು. ಮೊದಲಿಗೆ ನಾವು ಪ್ರಶ್ನೆಯನ್ನ ಅರ್ಥೈಸ್ಕೊಳ್ಬೇಕಾಗುತ್ತೆ. ಪ್ರಶ್ನೆಯಲ್ಲಿ ನಮಗೆ ಹಣವನ್ನ ಎಷ್ಟು ಬೇಕು ಅಂತ ಕೇಳಿದ್ದಾರೆ. ಯಾವ ಕಾರಣಕ್ಕಾಗಿ ಹಣ ಬೇಕು? ಒಂದು ಮೈದಾನವಿದೆ, ನೀವಿಲ್ಲಿ ಗಮನಿಸಬಹುದು, ಒಂದು ಹುಲ್ಲು ಮೈದಾನವಿದೆ. ಅದರ ಉದ್ದ ಅಗಲಗಳನ್ನು ಕೂಡ ನಮಗಿಲ್ಲಿ ಕೊಡಲಾಗಿದೆ. ಅರವತ್ತು ಮೀಟರ್ ಉದ್ದ ಮತ್ತು ನಲವತ್ತು ಮೀಟರ್ ಅಗಲ ಅಂತ ಕೊಟ್ಟಿದ್ದಾರೆ, ಹೌದಾ? ಸೊ ಈ ಪ್ರಶ್ನೆಯ ಪ್ರಕಾರ ನೋಡುವುದಾದ್ರೆ ಅರವತ್ತು ಮೀಟರ್ ನಲವತ್ತು ಮೀಟರ್ ಉದ್ದ ಅಗಲಗಳನ್ನು ಕೊಟ್ಟಿದ್ರೆ ನಮಗೆ ಹುಲ್ಲು ಮೈದಾನ ಆಯತಾಕಾರ ಆಗುತ್ತೆ ಅಂತ ತಿಳಿದು ಬರುತ್ತೆ. ಸೊ ನಾವು ಹುಲ್ಲು ಮೈದಾನವನ್ನು ಮೊದಲಿಗೆ ರಚನೆ ಮಾಡಿಕೊಳ್ಳೋಣ. ನೋಡಿ, ಇದು ನಮಗೆ ಆಯತಾಕಾರದಲ್ಲಿರುವ ಹುಲ್ಲು ಮೈದಾನ ಅಂತ ಭಾವಿಸೋಣ. ಇದು ನಮಗೆ ಬೇಕಾಗಿರುವ ಮೈದಾನ ಆಯತಾಕಾರದಲ್ಲಿದೆ. ಯಾಕಂದ್ರೆ ಅರವತ್ತು ಮೀಟರ್ ಮತ್ತು ನಲವತ್ತು ಮೀಟರ್ ಉದ್ದಗಲಗಳನ್ನ ಕೊಡಲಾಗಿದೆ. ಅವುಗಳನ್ನು ಕೂಡ ನಾವು ಇಲ್ಲಿ ಅವುಗಳನ್ನು ಕೂಡ ನಾವು ಇಲ್ಲಿ ಬರೆದುಕೊಳ್ಬೇಕು. ನೋಡಿ, ಉದ್ದ ಅರವತ್ತು ಮೀಟರ್ ಹಾಗೂ ಅಗಲ ನಲವತ್ತು ಮೀಟರ್. ಸರಿ, ಹಾಗಾದ್ರೆ ಇದರ ಸುತ್ತಲೂ ಅಂದ್ರೆ ಇದರ ಸುತ್ತ ನಾವೇನ್ ಮಾಡಬೇಕಾಗಿದೆ? ಒಂದು ರಸ್ತೆಯನ್ನ ನಿರ್ಮಾಣ ಮಾಡಬೇಕಾಗಿದೆ. ಆ ರಸ್ತೆಗೆ ತಗುಲುವ ಖರ್ಚು ಎಷ್ಟು ಅಂತ ಕೇಳಿದ್ದಾರೆ, ಹೌದಲ್ವಾ? ಸೊ ಹಾಗಾದ್ರೆ ರಸ್ತೆಯ ಖರ್ಚು ಎಷ್ಟು ಅಂದ್ರೆ ಅಲ್ಲಿ ಇನ್ನೂ ಒಂದು ಅಂಶ ಕೊಟ್ಟಿದ್ದಾರೆ, ಪ್ರತಿ ಚದುರ ಮೀಟರ್ಗೆ ಹತ್ತು ರೂಪಾಯಿ. ಅಂದ್ರೆ ಚದುರ ಮೀಟರ್ ಅಂದ್ರೆ ಸ್ಕ್ವೇರ್ ಫೀಟ್ ಅಂತ ಕರಿತೀವಿ. ಸ್ಕ್ವೇರ್ ಫೀಟ್ ನಾವು ಕಟ್ಟಡ ನಿರ್ಮಾಣ ಅಥವಾ ರಸ್ತೆ ನಿರ್ಮಾಣ ಈ ರೀತಿಯ ಕನ್ಸ್ಟ್ರಕ್ಷನ್ಸ್ ವರ್ಕ್ ಅಲ್ಲಿ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಹಣವನ್ನ ಕ್ಯಾಲ್ಕುಲೇಟ್ ಮಾಡ್ತೀವಿ. ಇನ್ಕ್ಲೂಡಿಂಗ್ ನಿವೇಶನ ಅಥವಾ ಪ್ಲಾಟ್ ಅನ್ನು ಕೂಡ ನಾವು ಸ್ಕ್ವೇರ್ ಫೀಟ್ ಅಳತೆಯಲ್ಲಿ ಖರೀದಿ ಮಾಡ್ತೀವಿ. ಉದಾಹರಣೆಗೆ ನಲವತ್ತು ಬೈ ಮೂವತ್ತು ಅಂತೀವಿ, ಅಂದ್ರೆ ನಲವತ್ತು ಮೂವತ್ತು site one thousand two hundred square feet size ಇರುತ್ತೆ, ಹೌದಲ್ವಾ? ಸೊ ಸ್ಕ್ವೇರ್ ಫೀಟ್ ಅಥವಾ ಇದೇ ಪರಿಕಲ್ಪನೆ, ಆದರೆ ಇದು ಫೀಟ್ ಅಲ್ಲಿದೆ, ಸ್ಕ್ವೇರ್ ಫೀಟ್ ಅಲ್ಲಿದೆ. ಯಾಕಂದ್ರೆ ಫೀಟ್ ಇಂಟು ಫೀಟ್. ಇಲ್ಲಿ ನಮಗೆ ಚದರ ಮೀಟರ್ ಅಂದ್ರೆ ಸ್ಕ್ವೇರ್ ಮೀಟರ್ ಅನ್ನ ಅವರು ಕೊಟ್ಟಿದ್ದಾರೆ, ಹೌದಲ್ವಾ?
ಸರಿ, ಅಂದ್ರೆ ಇದು ವಿಸ್ತೀರ್ಣದ ಪರಿಕಲ್ಪನೆ. ಹಾಗಾದ್ರೆ ನಾವು ಮೊದಲಿಗೆ ರಸ್ತೆಯ ವಿಸ್ತೀರ್ಣವನ್ನ ಕಂಡುಕೊಳ್ಬೇಕಾಗತ್ತೆ. ಮೊದಲಿಗೆ ನಾವು ರಸ್ತೆಯ ವಿಸ್ತೀರ್ಣವನ್ನ ನೋಡಬೇಕು. ಸರಿ, ರಸ್ತೆಯ ವಿಸ್ತೀರ್ಣವನ್ನ ನಾವು ಕಂಡುಕೊಳ್ಬೇಕಾದ್ರೆ ಪೂರ್ಣ ರಸ್ತೆಯನ್ನ ನಾವು ಮೊದಲು ಗುರುತಿಸಬೇಕಾಗತ್ತೆ. ರಸ್ತೆ ಎಷ್ಟಿದೆ ಅದರ ಅಳತೆಗಳನ್ನ ಗುರುತಿಸ್ಕೊಳ್ಬೇಕು. ಮೊದಲಿಗೆ ನೋಡಿ, ರಸ್ತೆಗಳನ್ನು ನೋಡೋದಾದ್ರೆ ಸುತ್ತಲೂ ಬರಬೇಕು. ಮೇಲ್ಭಾಗ, ಈ ಭಾಗ ಮತ್ತು ಈ ಭಾಗದಲ್ಲೂ ರಸ್ತೆ ಬಂದಿದೆ ಅಂತ ನಾವು ಭಾವಿಸೋದಾದ್ರೆ ನೋಡಿ ಏನಾಗುತ್ತೆ, ಎರಡಿದೆ, ಹೌದಲ್ವಾ? ಸೊ ಈ ರೀತಿ ರಸ್ತೆ ಬರಬೇಕು, ಎರಡು ಕಡೆ ಇದೆ ರಸ್ತೆ. ಸೊ ಇಲ್ಲಿ ಇದರ ಥಿಕ್ನೆಸ್ ಎಷ್ಟಿದೆ ಅಂತ ನೋಡೋದಾದ್ರೆ, ಇಲ್ಲಿ ಈ ಥಿಕ್ನೆಸ್ ಎಷ್ಟಿದೆ ಅಥವಾ ನೋಡೋದಾದ್ರೆ ಇಲ್ಲಿ ಈ ಥಿಕ್ನೆಸ್ ಎಷ್ಟಿದೆ ಅಥವಾ ಅಗಲ ಎಷ್ಟಿದೆ ಅಂದ್ರೆ ಟೂ ಪಾಯಿಂಟ್ ಫೈವ್ ಮೀಟರ್ ಅಂತ ಕೊಟ್ಟಿದ್ದಾರೆ, ಹೌದಾ? ಇದು ಟೂ ಪಾಯಿಂಟ್ ಫೈವ್ ಮೀಟರ್ ಅಗಲ. ಹಾಗಾದ್ರೆ ಉದ್ದ ಎಷ್ಟಾಗುತ್ತೆ? ಈ ಪಟ್ಟಿ ಏನಿದೆ, ಈ ರಸ್ತೆಯ ಉದ್ದ ಎಷ್ಟಾಗುತ್ತೆ? ಅರವತ್ತು ಮೀಟರ್ ಆಗುತ್ತೆ, ಹೌದಲ್ವಾ? ಅರವತ್ತು ಮೀಟರ್ ಇಂಟು ಎರಡು ಪಾಯಿಂಟ್ ಐದು ಮೀಟರ್ ಅನ್ನೋದು ಇದರ ವಿಸ್ತೀರ್ಣ ಆಗುತ್ತೆ. ಯಾಕಂದ್ರೆ ಈ ರಸ್ತೆಯು ಕೂಡ ನಮ್ಗೆ ಆಯತಾಕಾರದಲ್ಲಿದೆ. ಇದರ ವಿಸ್ತೀರ್ಣ ಅರವತ್ತು ಇಂಟು ಎರಡು ಪಾಯಿಂಟ್ ಐದು ಆಗುತ್ತೆ. ಮತ್ತು ಇಂಥ ರಸ್ತೆ ಒಂದನೇದು ಇದಾದ್ರೆ ಗಮನಿಸ್ಬೋದು ನೀವು, ಎರಡನೇದ್ದು ಇದಿದೆ, ಅಂದ್ರೆ ಎರಡು ರಸ್ತೆಗಳಿವೆ ಇದೇ ರೀತಿಯಲ್ಲಿ. ಸೊ ಹಾಗಾಗಿ ನಾವು ಏನಂತ ಕನ್ಸಿಡರ್ ಮಾಡ್ಬೋದು ಅಂದ್ರೆ, ಆಯತದ ವಿಸ್ತೀರ್ಣದಲ್ಲಿ ಇವೆರಡೂ ಆಯತಗಳನ್ನ ವಿಸ್ತೀರ್ಣಗಳನ್ನ ಸೇರಿ ಎರಡು ಇಂಟು ನೋಡಿ ಎರಡು ಇಂಟು ಅರವತ್ತು ಇಂಟು ಎರಡು ಪಾಯಿಂಟ್ ಐದು ಅಂತ ತೆಗೆದುಕೊಳ್ಬೋದು ತೆಗೆದುಕೊಳ್ಬೋದು. ಯಾಕಂದ್ರೆ ನಮಗಿಲ್ಲಿ ಎರಡು ಈಕ್ವಲ್ ಇದೆ, ಗಳಿವೆ, ಸಮಾಂತರ ರೇಖೆಗಳಿವು. ಇದರ ಅಳತೆ ಮತ್ತು ಇದರ ಅಳತೆ ಸೇಮ್ ಇರೋದ್ರಿಂದ two into sixty into two point five ಅಂತ ತೆಗೆದುಕೊಂಡಿದ್ದೇನೆ. ಸರಿ, ಮುಂದೆ ಮತ್ತೆ ಎರಡೂ ಪಾರ್ಶ್ವಗಳಲ್ಲಿ, ಈ ಪಾರ್ಶ್ವಗಳಲ್ಲೂ ಕೂಡ ನಮಗೆ ರಸ್ತೆ ಬರಬೇಕು. ಸೊ ಅದನ್ನು ಕೂಡ ನಾವೀಗ ರಚನೆ ಮಾಡಿಬಿಡೋಣ. ನೋಡಿ, ಎಡ ಮತ್ತು ಬಲಭಾಗಗಳಲ್ಲೂ ಕೂಡ ರಸ್ತೆ ಬರುತ್ತೆ. ಸರಿ, ಹಾಗಾದ್ರೆ ಇದರ ಥಿಕ್ನೆಸ್ ಎಷ್ಟಿದೆ? ಇಲ್ಲೂ ಕೂಡ ನಮಗೆ ಗಮನಿಸ್ಬೋದು ನೀವು, ಏನಂದ್ರೆ ಟೂ ಪಾಯಿಂಟ್ ಫೈವೇ ಬರುತ್ತೆ. ಯಾಕೆ? ಥಿಕ್ನೆಸ್ ಆಫ್ ಅಥವಾ ರೋಡ್ನ ಅಗಲ ಟೂ ಪಾಯಿಂಟ್ ಫೈವೇ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಇದರ ವಿಸ್ತೀರ್ಣ ಏನಾಗುತ್ತೆ? ಇದು ನಲವತ್ತಿದೆ, ಈ ಭಾಗವು ಕೂಡ ನಲವತ್ತಿರಬೇಕು. ಹಾಗಾದ್ರೆ ಇದರ ವಿಸ್ತೀರ್ಣ ನಲವತ್ತು ಇಂಟು ಎರಡು ಪಾಯಿಂಟ್ ಐದು ಆಗುತ್ತೆ. ಈ ರೀತಿಯ ಆಯತಗಳು ಒಂದು ಮತ್ತು ಎರಡಿವೆ. ಸೊ ಹಾಗಾದ್ರೆ ನಾವಿಲ್ಲಿ ಏನು ಬರೀಬೇಕಾಗುತ್ತೆ? ಆ ರಸ್ತೆಯ ವಿಸ್ತೀರ್ಣದಲ್ಲಿ ಇವೆರಡನ್ನು ಆಲ್ರೆಡಿ ಪರಿಗಣನೆ ಮಾಡಿದ್ದೇವೆ. ಮತ್ತೆ ಇನ್ನು ಮತ್ತೆ ಇನ್ನೂ ಎರಡನ್ನ ಇದಕ್ಕೆ ಸೇರಿಸ್ಬೇಕು ಅಂದ್ರೆ ಪ್ಲಸ್ ಆಗುತ್ತೆ, ಪ್ಲಸ್ Two into forty into two point five ಆಯಿತು. ಸರಿ, ಇಷ್ಟಕ್ಕೆ ರಸ್ತೆ ಪೂರ್ಣ ಆಗಲಿಲ್ಲ, ನಾಲ್ಕು ಪಾರ್ಶ್ವಗಳಲ್ಲೇನೋ ಬಂದಿದೆ. ಆದರೆ ಗಮನಿಸಿ, ಈ ಕಾರ್ನರ್ ಏನಿದೆ, ಈ ನಾಲ್ಕು ಕಾರ್ನರಲ್ಲಿ ರಸ್ತೆ ಪೂರ್ಣ ಆಗಿಲ್ಲ. ಈ ರೀತಿ ಎಲ್ಲಾದರೂ ರಸ್ತೆಗಳು ನೀವು ನೋಡಿದಿರಾ? ಇಲ್ಲ. ಇದ್ರ ಸುತ್ತು ಅಂದರೆ ಇಲ್ಲೂ ಕೂಡ ನಮಗೆ ಕಂಪ್ಲೀಟ್ ಆಗಬೇಕಾಗತ್ತೆ. ಸೊ ಇದನ್ನು ನಾವು ಇದನ್ನು ಕೂಡ ನಾವು ಪರಿಗಣನೆ ಮಾಡಬೇಕು. ಅವುಗಳನ್ನು ಒಂದೊಂದೇ ರಚನೆ ಮಾಡೋಣ. ಸೊ ನೋಡಿ, ಒಂದು ಇದರ ಅಳತೆ ಏನಿದೆ ಗಮನಿಸ್ಬೋದು. ಮೊದಲಿಗೆ ಎಲ್ಲ ಭಾಗಗಳನ್ನು ಎಲ್ಲ ಭಾಗಗಳಲ್ಲಿ ತುಂಬಿಬಿಡೋಣ ಇದನ್ನು. ಎರಡು, ಮೂರು ಮತ್ತು ನಾಲ್ಕು, ನಾಲ್ಕು ಕಾರ್ನರ್ ಬಂದಿದೆ. ಇದು ಎಲ್ಲದರ ಅಳತೆಗಳು ಸೇಮ್ ಇರುತ್ತೆ. ಇದರ ಥಿಕ್ನೆಸ್ ಅಥವಾ ಇದರ ಅಳತೆ ಮಾನಗಳು ನೋಡಿ ಟೂ ಪಾಯಿಂಟ್ ಫೈವ್, ಮತ್ತು ಈ ರೀತಿ ಕೂಡ ನೋಡಿದ್ರು ಟೂ ಪಾಯಿಂಟ್ ಫೈವ್ ಇದೆ, ಅಂದರೆ ವರ್ಗಾಕಾರದಲ್ಲಿ ಇದೆ. ಸೊ ಇದರ ವಿಸ್ತೀರ್ಣವನ್ನು ನಾವು ಪರಿಗಣನೆ ಮಾಡೋದಾದರೆ two point five into two point five ಆಗುತ್ತೆ. ಇಂಥ ಆಕೃತಿಗಳು ಅಂತ ಇಂಥ ರಚನೆಗಳು ನಾಲ್ಕಿರೋದ್ರಿಂದ four into two point five into two point five ಆಗುತ್ತೆ. ಇದರ ಅಳತೆಗಳನ್ನು ಕೂಡ ನಾವು ರಸ್ತೆಯ ವಿಸ್ತೀರ್ಣದಲ್ಲಿ ಸೇರಿಸಬೇಕು. ಹಾಗಾದರೆ plus four into two point five into two point five ಇಷ್ಟಾದರೆ ನಮಗೆ ರಸ್ತೆಯ ವಿಸ್ತೀರ್ಣದ ಭಾಗ ಮುಗಿದೋಗುತ್ತೆ. ಮೊದಲನೇ ಸ್ಟೆಪ್ಪು ಬಹುತೇಕ ಮುಗಿದೋಗಿದೆ. ಈಗ ಕ್ಯಾಲ್ಕುಲೇಷನ್ ಪಾರ್ಟ್ ಇದೆ ನೋಡಿ, ಗಮನಿಸಿ. Two into sixty into two point five ಇದೆ. Sixty into two point five ಮಾಡಿದರೆ ನಿಮಗೆ ಉತ್ತರ ಎಷ್ಟು ಬರುತ್ತೆ ಅಂದರೆ ಕ್ಯಾಲ್ಕುಲೇಟ್ ಮಾಡಿದರೆ ತ್ರೀ ಹಂಡ್ರೆಡ್ ಪಾಯಿಂಟ್ ಜೀರೋ, ಅಂದರೆ sorry sixty into three hundred ಬರೋದಿಲ್ಲ, ದಯವಿಟ್ಟು ಕ್ಷಮಿಸಿ. Sixty into two point five ಮಾಡಿದರೆ ನಿಮಗೆ ಒನ್ ಫಿಫ್ಟಿ ಪಾಯಿಂಟ್ ಜೀರೋ ಬರುತ್ತೆ, ಹೌದಾ? ಸೊ ಆನಂತರ ಇವೆರಡನ್ನ ಬ್ರಾಕೆಟ್ನಲ್ಲಿ ಸಾಲ್ವ್ ಮಾಡಿದರೆ ಹಂಡ್ರೆಡ್ ಬರುತ್ತೆ, ಹಂಡ್ರೆಡ್ ಬರುತ್ತೆ. ಆನಂತರ ಇವೆರಡನ್ನ ಸಾಲ್ವ್ ಮಾಡಿದರೆ ಸಿಕ್ಸ್ ಪಾಯಿಂಟ್ ಟೂ ಫೈವ್ ಬರುತ್ತೆ. ಸೊ ಇದು ಕ್ಯಾಲ್ಕುಲೇಷನ್ ಪಾರ್ಟ್ ಇದೆ, ನೀವು ಅದನ್ನು ಮ್ಯಾನ್ಯುವಲಿ ಕೂಡ ಮಾಡಿ ಟ್ರೈ ಮಾಡ್ಬೋದು. ಸೊ ಈಗ ಬಿಡಿಸ್ತಾ ಹೋದರೆ two into one fifty plus two into hundred plus four into six point two five. ಪುನಃ ಸರಳೀಕರಿಸಿದರೆ ಎರಡು ಇಂಟು ನೂರ ಐವತ್ತು ಮೂರುನೂರ ಆಯಿತು, ಪ್ಲಸ್ ಟೂ ಹಂಡ್ರೆಡ್ ಆಯಿತು, ಯಾಕಂದರೆ ಎರಡು ಇಂಟು ನೂರು ಎರಡು ನೂರು, plus six point five into four ಅಂದರೆ simply it is twenty five. So plus ಏನಾಗಬೇಕೀಗ, ಇನ್ನೊಂದು ಎಡಿಷನ್ನು ಟ್ವೆಂಟಿ ಫೈವ್ ಆಗಬೇಕು. So plus twenty five. So ಇವು ಮೂರನ್ನು ಕೂಡಿಸಿದರೆ ಮೂರುನೂರು ಎರಡು ನೂರು ಪ್ಲಸ್ ಇಪ್ಪತ್ತೈದು, ಇವುಗಳನ್ನು ಕೂಡಿಸಿದರೆ ಬರುವ ಉತ್ತರ ಐದುನೂರ ಇಪ್ಪತ್ತೈದು. ಇಷ್ಟಕ್ಕೆ ಸರಿ ಹೋಗಲಿಲ್ಲ, ಇದು ಬಂತು ಉತ್ತರ ಮ್ಯಾಗ್ನಿಟ್ಯೂಡ್ ಮಾತ್ರ ಇದೆ. ಆದರೆ ಇದಕ್ಕೆ ಮೂಲಮಾನ ಏನು ತಗೊಳ್ಬೇಕು ಅಂದರೆ ವಿಸ್ತೀರ್ಣ ಇರೋದ್ರಿಂದ ನಾವು ತೆಗೆದುಕೊಂಡಂಥ ಎಲ್ಲ ಅಳತೆಗಳು ಗಮನಿಸ್ಬೋದು. ಈ ಎಲ್ಲ ಅಳತೆಗಳು ನೋಡಿ ಅರವತ್ತು ನಲವತ್ತು ಮೀಟರ್ ಇದೆ. ಮೀಟರ್ ಇಂಟು ಮೀಟರ್ ಏನಾಗುತ್ತೆ? ಬಹಳ ಸರಳ. ಯಾವುದನ್ನೇ ಒಂದೇ ಸಂಖ್ಯೆಗೆ, ಉದಾಹರಣೆ ಎರಡು ಇಂಟು ಎರಡು ಅಂದರೆ ಎರಡು ಸ್ಕ್ವೇರ್, ಎಕ್ಸ್ ಇಂಟು ಎಕ್ಸ್ ಅಂದರೆ ಎಕ್ಸ್ ಸ್ಕ್ವೇರ್ ಆಗುತ್ತೆ. ಅದೇ ರೀತಿ ಮೀಟರ್ ಇಂಟು ಮೀಟರ್ ಅಂದರೆ ಮೀಟರ್ ಸ್ಕ್ವೇರ್ ಆಗುತ್ತೆ. ಇದಕ್ಕೆ ನಾವು ಮೀಟರ್ ಸ್ಕ್ವೇರ್ ಅಥವಾ ಚದರ ಮೀಟರ್ ಅಂತ ಕೂಡ ಕರಿತೀವಿ. ಸೊ ನಮ್ಗೆ ಯೂನಿಟ್ ಏನು ಬರಬೇಕು ಇಲ್ಲಿ? ಮೂಲಮಾನ ಚದುರ ಮೀಟರ್. ಸೊ ರಸ್ತೆಯ ವಿಸ್ತೀರ್ಣ ಐದುನೂರ ಇಪ್ಪತ್ತೈದು ಚದರ ಮೀಟರ್ ಆಗಿದೆ. ಹಾಗಾದ್ರೆ ಬಾಕಿ ಇರೋದೇನು? ಪ್ರತಿ ಚದರ ಮೀಟರ್ ಅಂದ್ರೆ ಒಂದು ಚದರ ಮೀಟರ್ಗೆ ಹತ್ತು ರೂಪಾಯಿದಂಗೆ ಅವ್ರು ನಮ್ಗೆ ಇಲ್ಲಿ ಕಾಸ್ಟ್ ಕೊಟ್ಟಿದ್ದಾರೆ, ಅಂದ್ರೆ ಅದರ ಖರ್ಚನ್ನು ಕೊಟ್ಟಿದ್ದಾರೆ ಒಂದು ಚದರ ಮೀಟರ್ಗೆ. ಹಾಗಾದ್ರೆ ಒಟ್ಟು ರಸ್ತೆಯ ವಿಸ್ತೀರ್ಣವನ್ನ ನಾವು ಕಂಡುಹಿಡಿದೇವೆ. ಮುಂದೆ ಹಣ ಎಷ್ಟು ಬೇಕು ರಸ್ತೆಗೆ, ಎಲ್ ಪೂರ್ಣ ರಸ್ತೆ ಸಂಪೂರ್ಣವಾಗಿ ರಸ್ತೆ ನಿರ್ಮಾಣ ಮಾಡೋದಕ್ಕೆ ಎಷ್ಟು ಬೇಕು ಅನ್ನೋದನ್ನ ಈಗ ನಾವು ಕ್ಯಾಲ್ಕುಲೇಟ್ ಮಾಡಬೇಕು. ಅದು ಕೂಡ ಬಹಳ ಸರಳ ಇದೆ, ಈಗ ಗಮನಿಸಿ ನೋಡಿ. ರಸ್ತೆ ನಿರ್ಮಿಸಲು ಒಟ್ಟು ಖರ್ಚಾಗುವ ಹಣ is equal to ಬಹಳ ಸಿಂಪಲ್, ನೀವು ಕಂಡುಹಿಡಿದು ಇರುವಂತಹ ರಸ್ತೆಯ ವಿಸ್ತೀರ್ಣ ಮತ್ತು ಒಂದು ಚದರ ಮೀಟರ್ಗೆ ಬೇಕಾದಂಥ ಹತ್ತು ರೂಪಾಯಿ, ಇವೆರಡುಗಳನ್ನ ಇಂಟು ಮಾಡಬೇಕು. ಸೊ ಅದನ್ನೇ ನಾವೀಗ ಮಾಡಿ ನೋಡೋಣ. ನೋಡಿ ಏನಾಗುತ್ತೆ. ರಸ್ತೆಯ ವಿಸ್ತೀರ್ಣ ಇಂಟು ಹತ್ತು. ರಸ್ತೆಯ ವಿಸ್ತೀರ್ಣ ನೀವು ಈಗಾಗಲೇ ಇಲ್ಲಿ ಕಂಡುಹಿಡಿದಿರಿ, ಅದರ ಉತ್ತರ ಫೈವ್ ಟ್ವೆಂಟಿ ಫೈವ್ ಅಥವಾ ಐದುನೂರ ಇಪ್ಪತ್ತೈದು ಚದರ ಮೀಟರ್ ಬಂದಿದೆ. ಅದನ್ನು ಇಲ್ಲಿ ಬರೆದುಕೊಳ್ಳೋಣ. ಐದುನೂರ ಇಪ್ಪತ್ತೈದು ಇಂಟು ಹತ್ತು is equal to ಐದುನೂರ ಇಪ್ಪತ್ತು ಐದು ಐದು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಆಗುತ್ತೆ. ತಿಳಿತಲ್ವಾ? ಉತ್ತರ ಎಷ್ಟಾಯಿತು? ಐದು ಸಾವಿರದ ಎರಡುನೂರ ಐವತ್ತು ರೂಪಾಯಿ. ಇದು ನಾವು ಬಿಡಿಸಿರುವಂತಹ ಟ್ರೆಡಿಷನಲ್ ಮೆಥಡ್, ಅಂದರೆ ಸಾಂಪ್ರದಾಯಿಕ ವಿಧಾನದಲ್ಲಿ ನಾವಿದನ್ನು ನೋಡಿದ್ದೇವೆ. ಸರಿ, ಟ್ರೆಡಿಷನಲ್ ಮೆಥಡ್ ಆಯಿತು. ಈಗ ನಾವು ಶಾರ್ಟ್ಕಟ್ ಅನ್ನು ಕೂಡ ಅಧ್ಯಯನ ಮಾಡಬೇಕಾಗಿದೆ. ಯಾಕಂದರೆ ನಾನು ನಿಮಗೆ ತಿಳಿಸಿದ್ದೇನೆ, ಪ್ರತಿ ಪ್ರಶ್ನೆ ಪ್ರಶ್ನೆಗೂ ಕೂಡ ಒಂದಲ್ಲ ಒಂದು ಶಾರ್ಟ್ಕಟ್ ಇರುತ್ತೆ. ಈ ಪ್ರಶ್ನೆಗೂ ಕೂಡ ನಾವು ಯಾವ ರೀತಿ ಶಾರ್ಟ್ಕಟ್ಟಿಂದ ಈಸಿ ವೇನಲ್ಲಿ ಮಾಡ್ಬೋದು. ಯಾಕಂದರೆ ನೋಡಿ, ಇವುಗಳನ್ನೆಲ್ಲ ಕಾಂಪ್ಲಿಕೇಟ್ ಮಾಡಿ ಇಂಡಿವಿಜುವಲ್ ಆಗಿ ತೆಗೆದುಕೊಂಡು ಕ್ಯಾಲ್ಕುಲೇಟ್ ಮಾಡಿ ಇದನ್ನು ಕಂಡುಹಿಡಿದು ಆನಂತರ ವಿಸ್ತೀರ್ಣದ ಜೊತೆಗೆ ಹತ್ತನ್ನು ಗುಣಿಸಿ ಇಷ್ಟನ್ನು ತರೋದು ಭಾಳ ಸ್ವಲ್ಪ ಲೆಂದಿ ಪ್ರೊಸೆಸ್ ಆಗುತ್ತೆ. ಇದನ್ನು ಕ್ವಿಕ್ ಮೆಥಡಲ್ಲಿ ಅಥವಾ ಶಾರ್ಟೆಸ್ಟ್ ವೇನಲ್ಲಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಈಗ ನಾವು ನೋಡ್ತಾ ಹೋಗೋಣ. ನೋಡಿ, ಭಾಳ ಸುಲಭವಾಗಿ ಇದನ್ನು ಬಿಡಿಸ್ಬೋದು. ಸ್ವಲ್ಪ ಗಮನಿಸಿ, ಈಗ ಆಲ್ರೆಡಿ ನಾವು ಇದನ್ನು ತೆಗೆದುಕೊಂಡಿದ್ವಿ. ಆಕೃತಿಗಳನ್ನು ನೀವು ಗಮನಿಸಿದ್ರಿ. ಅಂದರೆ ಅರವತ್ತು ಮೀಟರ್, ನಲವತ್ತು ಮೀಟರ್ ಇವೆಲ್ಲ ಅಂಶಗಳು ನಮಗೆ ಇರಲಿ. ಆದರೆ ಒಂದು ವಿಚಾರವನ್ನು ಇಲ್ಲಿ ಗಮನಿಸಬೇಕು. ನೋಡಿ, ನಮಗೆ ಈ ಶಾರ್ಟ್ಕಟ್ ಮೆಥಡ್ನಲ್ಲಿ ಏನು ಮಾಡಬೇಕಾಗುತ್ತಂದ್ರೆ, ಆಯತದ ಮೈದಾನ ಏನಿದೆ, ಈ ತುದಿ ಮತ್ತು ಈ ತುದಿಗಳ ಮಧ್ಯೆ ನಮಗೆ ರೋಡ್, ಹೌದಲ್ವಾ? ಹಾಗಾದರೆ ನಮಗೆ ಗಮನಿಸಿ, ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಇಲ್ಲಿ ಎರಡು ಆಯತಗಳನ್ನು ನೋಡ್ಬೋದು. ಇಲ್ಲಿರುವ ಒಂದು ಆಯತ, ಇದು ಒಂದನೇ ಆಯತ, ಮತ್ತೆ ಹೊರಭಾಗದಲ್ಲಿ ರಸ್ತೆ ನಿರ್ಮಾಣ ಮಾಡಿದ ನಂತರ ಇನ್ನೊಂದು ಆಯತ ಕೂಡ ಇಲ್ಲಿ ನಿರ್ಮಾಣ ಆಗಿದೆ. ಒಂದನೇದ್ದು ಒಳ ಆಯತ ಆಗುತ್ತೆ, ಹೌದಾ? ಒಳ ಆಕೃತಿ. ಮತ್ತು ಎರಡನೇದು ಹೊರಭಾಗದಲ್ಲಿರುವಂಥ ಆಕೃತಿ ಹೊರ ಭಾಗದಲ್ಲಿರುವ ಆಯತ ಆಗುತ್ತೆ. ಸೊ ಈ ಕಾನ್ಸೆಪ್ಟ್ ಇಟ್ಕೊಂಡು ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನಾನಿವಾಗ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಭಾಳ ಸಿಂಪಲ್ ವೇ ಇದೆ ನೋಡಿ. ಈ ರಸ್ತೆಯ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಭಾಳ ಸುಲಭವಾಗಿ ಮಾಡ್ಬೋದು. ಅಗಲವನ್ನು ಟೂ ಪಾಯಿಂಟ್ ಫೈವ್ ಮೀಟರ್ ಅಂತ ಕೊಟ್ಟಿದ್ದಾರೆ. ಅಂದರೆ ನಮಗೆ ಇಲ್ಲಿರುವಂಥ ಅಗಲ ಎಷ್ಟಿದೆ? ಸೊ ಇದು ಟೂ ಪಾಯಿಂಟ್ ಫೈವ್ ಇದೆ, ಹೌದಲ್ವಾ? ಸೊ ಅರವತ್ತು, ಮತ್ತು ಕೆಳಭಾಗದಲ್ಲೂ ಕೂಡ ನಮಗಿಲ್ಲಿ ಟೂ ಪಾಯಿಂಟ್ ಫೈವ್ ಇದೆ. ಸ್ವಲ್ಪ ಯೋಚನೆ ಮಾಡಿ, ಈ ಆಯತ ಏನಿತ್ತು ನಲವತ್ತು ಮೀಟರ್ ಇತ್ತು, ಇದರ ಬೆಲೆ ನಲವತ್ತು ಮೀಟರ್ ಮತ್ತು plus two point five plus two point five ಎರಡನ್ನು ಸೇರಿಸಿದರೆ two point five plus two point five ಅಂದರೆ is equal to five ಆಗುತ್ತೆ, ಇದು ಫಾರ್ಟಿ ಫೈವ್ ಆಯಿತು. ಅದೇ ರೀತಿ ಅರವತ್ತೇನಿದೆ, ಆ ಅರವತ್ತಕ್ಕೂ ಕೂಡ ನೀವು ಈ ಎರಡೂ ಭಾಗಗಳಲ್ಲಿ ಟೂ ಪಾಯಿಂಟ್ ಫೈವ್ ಮತ್ತು ಟೂ ಪಾಯಿಂಟ್ ಫೈವ್ ಅನ್ನು ಸೇರಿಸಿದರೆ ಅಲ್ಲೇನಾಗುತ್ತೆ, ಅದು ಸಿಕ್ಸ್ಟಿ ಫೈವ್ ಮೀಟರ್ ಆಗುತ್ತೆ, ಹೌದಲ್ವಾ? ಸೊ ಈಗ ಅದನ್ನು ನಾವು ಅದೇ ಕಾನ್ಸೆಪ್ಟ್ ಮೇಲೆ ಬಿಡಿಸೋ ಪ್ರಯತ್ನ ಮಾಡೋಣ. ನೋಡಿ, ಈ ರಸ್ತೆಯ ಭಾಗವನ್ನು ನಾನು ನಿಮಗೆ ಆಯತವನ್ನು ತೋರಿಸೋದಕ್ಕೆ ಇವೆಲ್ಲ ರಸ್ತೆಯ ಏನಿದೆ ಬಣ್ಣದಲ್ಲಿ ತುಂಬಿದ ಭಾಗಗಳನ್ನು ತೆಗೆದುಬಿಡ್ತೀನಿ. ಈಗ ಗಮನಿಸಿ ನೋಡಿ, ಈಗ ನಿಮಗೆ ಕ್ಲಿಯರ್ ಕಟ್ ಆಗಿ ಎರಡು ಆಯತಗಳು ಕಾಣ್ತಾ ಇವೆ. ಸೊ ಒಳಭಾಗದಲ್ಲಿರುವಂಥ ಆಯತ ಏನಿದೆ ನಲವತ್ತು ಅರವತ್ತು, ಅರವತ್ತು ಮೀಟರ್ ಉದ್ದ ಮತ್ತು ನಲವತ್ತು ಮೀಟರ್ ಅಗಲ ಇದೆ ಮತ್ತು ನಲವತ್ತು ಮೀಟರ್ ಅಗಲ ಇದೆ. ನಾವು ಈಗಾಗಲೇ ತಿಳಿಸಿದ್ದೆ ಹೊರ ಹೊರ ಭಾಗದಲ್ಲಿರುವ ಆಯತದ ಅಳತೆ ಎಷ್ಟಾಗುತ್ತೆ ಅಂತ. ಎಷ್ಟಾಗುತ್ತೆ ಗಮನಿಸಿ ನೋಡಿ, ಅರವತ್ತೈದು ಮೀಟರ್ ಮತ್ತು ನಲವತ್ತೈದು ಮೀಟರ್. ಯಾಕೆ ಬಂತು ಅಂತ ಕೂಡ ಹೇಳಿದ್ದೇನೆ, ಯಾಕಂದರೆ ಟೂ ಪಾಯಿಂಟ್ ಫೈವ್ ಎರಡೂ ಭಾಗಗಳಲ್ಲಿ ಈ ಭಾಗ ಮತ್ತು ಈ ಭಾಗಗಳಲ್ಲಿ ಹೆಚ್ಚಿಗೆ ಆಗುತ್ತೆ, ಎರಡು ಪಟ್ಟು ಅಂದರೆ two point five into two ಅಂದರೆ ಫೈವ್ ಆಗುತ್ತೆ. ಸೊ ಅದಕ್ಕೆ ಅರವತ್ತು ಪ್ಲಸ್ ಐದು ಅರವತ್ತೈದು ಮೀಟರ್, ನಲವತ್ತು ಪ್ಲಸ್ ಐದು ನಲವತ್ತೈದು ಮೀಟರ್ ಅಂತ ನಾವಿಲ್ಲಿ ತೆಗೆದುಕೊಂಡಿದ್ದೇವೆ. ಈಗ ಬಹಳ ಸುಲಭ ಸುಲಭವಾಗಿ ಇದನ್ನು ಬಿಡಿಸ್ಬೋದು. ರಸ್ತೆಯ ವಿಸ್ತೀರ್ಣ ನಿಮಗೇನಾಗುತ್ತೆ ನೋಡಿ, ಒಳ ಎರಡು ಆಕೃತಿಗಳಿವೆ, ಅಂದರೆ ಹೊರ ಆಯತ ಮತ್ತು ಒಳ ಆಯತ. ರಸ್ತೆಯ ಜಾಗವನ್ನು ನೀವು ಗುರುತಿಸೋದಾದರೆ ಈ ಭಾಗವನ್ನು ಏನಿದೆ ನಾನು ರಸ್ತೆ ಅಂತ ಪರಿಗಣನೆ ಮಾಡಿದರೆ ಇಲ್ಲೇನಿದೆ ನಾನು ನಿಮಗೆ ಗೊತ್ತಾಗಲಿ ಅಂತ ಹೈಲೈಟ್ ಮಾಡ್ತಾ ಇದ್ದೇನೆ. ಸೊ ಈ ಭಾಗವನ್ನೇನಾದರೂ ನೀವು ರಸ್ತೆಯ ವಿಸ್ತೀರ್ಣ ಅಂತ ತೆಗೆದುಕೊಂಡ್ರೆ, ಯಾಕಂದರೆ ಇದೇ ರಸ್ತೆ ಇದೆ ಇಲ್ಲಿ, ಇದನ್ನು ಯಾವ ರೀತಿ ಇವೆ ಹೊರ ಆಯತ ಮತ್ತು ಒಳಭಾಗದ ಆಯತ, ಇವೆರಡರ ವಿಸ್ತೀರ್ಣದ ವ್ಯತ್ಯಾಸ ಕಂಡುಹಿಡಿದ್ಬಿಟ್ರೆ ನಿಮಗೆ ರಸ್ತೆಯ ವಿಸ್ತೀರ್ಣ ಬಂದ್ಬಿಡುತ್ತೆ. ಸೊ ಈಗ ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ರಸ್ತೆಯ ವಿಸ್ತೀರ್ಣ is equal to ಏನಾಗುತ್ತೆ, ಮೊದಲಿಗೆ ಹೊರಭಾಗದಲ್ಲಿರುವ ಆಯತದ ವಿಸ್ತೀರ್ಣ, ಹೌದಲ್ವಾ, is equal to ಅರವತ್ತೈದು ಇಂಟು ನಲವತ್ತೈದು. ಓಕೆ, ಆ ನಂತರ ಒಳಭಾಗದಲ್ಲಿರುವ ಆಯತ ಅರವತ್ತು ಇಂಟು ನಲವತ್ತು, ಇದನ್ನು ಕಳಿಬೇಕು, ಅಂದರೆ ಮೈನಸ್ ಸಿಕ್ಸ್ಟಿ ಇಂಟು ಫೋರ್ಟಿ. ಸಿಂಪಲ್. ಇದನ್ನು ನೀವು ಕ್ಯಾಲ್ಕುಲೇಟ್ ಮಾಡಿದರೆ ಉತ್ತರ ನೋಡಿ ಭಾಳ simple. Sixty five into forty five ಅಂದರೆ ನಿಮ್ಗೆ ಎಷ್ಟು ಬರುತ್ತೆ ಕ್ಯಾಲ್ಕುಲೇಟ್ ಮಾಡಿ ನೋಡಿ, is equal to two thousand nine hundred and twenty five. Simple. ಮತ್ತು ಅರವತ್ತು ಇಂಟು ನಲವತ್ತು ಮಾಡಿದರೆ ಸಿಕ್ಸ್ ಫೋರ್ ಜಾ ಟ್ವೆಂಟಿ ಫೋರ್, ಅದಕ್ಕೆ ಇದು minus two thousand four hundred ಆಗುತ್ತೆ. ಭಾಳ ಸಿಂಪಲ್. ಇವೆರಡರ ವ್ಯತ್ಯಾಸ ಮಾಡಿ ನೋಡಿದರೆ ನಿಮ್ಗೆ ಬರುವಂಥ ಉತ್ತರ ಐದುನೂರ ಐದು. ಇಲ್ಲಿ ನೋಡಿ, ಎರಡು ಕಡೆ ಮೀಟರ್ಗಳಿವೆ, ಮೀಟರ್ ಮೀಟರ್, ಹೌದಲ್ವಾ? ಸೊ ವ್ಯತ್ಯಾಸದಲ್ಲಿ ಮೀಟರ್ ಇಂಟು ಮೀಟರ್ ವಿಸ್ತೀರ್ಣದಿಂದ ಸ್ಕ್ವೇರ್ ಮೀಟರ್ ಅಥವಾ ಚದರ ಮೀಟರ್ ಆಗುತ್ತೆ, ಹೌದಲ್ವಾ? ಮುಂದಿಂದಂತರೂ ನಿಮ್ಗೆ ಗೊತ್ತೇ ಇದೆ. ಯಾಕೆ ಒಟ್ಟು ಹಣ ಎಷ್ಟು ಬೇಕು ರಸ್ತೆಗೆ ಅಂದರೆ, ರಸ್ತೆ ನಿರ್ಮಿಸಲು ಒಟ್ಟು ಖರ್ಚಾಗುವ ಹಣ ಏನು ಮಾಡಬೇಕು, ಈ ರಸ್ತೆಯ ವಿಸ್ತೀರ್ಣ ಇಂಟು ಒಂದು ಸ್ಕ್ವೇರ್ ಮೀಟರ್ಗೆ ಎಷ್ಟು ಇಂಟು ಹತ್ತು ಮಾಡಬೇಕು. ಸೊ ಅದನ್ನೇ ನಾವಿಲ್ಲಿ ಮಾಡ್ಬೋದು. ನೋಡಿ ಯಾವ ರೀತಿ ಮಾಡ್ಬೋದು. ರಸ್ತೆಯ ವಿಸ್ತೀರ್ಣ ಇಂಟು ಹತ್ತು is equal to five twenty five ಅಥವಾ ಐದುನೂರ ಇಪ್ಪತ್ತೈದು ಇಂಟು ಹತ್ತು is equal to ಐದು ಸಾವಿರದ ಎರಡುನೂರ ಐವತ್ತು ರೂಪಾಯಿಗಳು ಆಗುತ್ತೆ. ನೋಡಿ, ನಾನಿವಾಗ ನಿಮಗೆ ಎರಡು ವಿಧಾನಗಳನ್ನು ತಿಳಿಸಿದ್ದೇನೆ. ಒಂದನೇ ವಿಧಾನ ಏನು ಅಂದರೆ ಟ್ರೆಡಿಷನಲ್ ಮೆಥಡ್, ಅದು ನಿಮಗೆ ಕಾನ್ಸೆಪ್ಟ್ ಕ್ಲಿಯರ್ ಆಗಲಿ ಅಂತ ತಿಳಿಸಿದ್ದು. ಈಗ ತಿಳಿಸಿರುವ ಎರಡನೇ ವಿಧಾನ ಏನಿದೆ ಇದು ಶಾರ್ಟ್ಕಟ್ ಮೆಥಡ್. ಸಾಧ್ಯ ಆದಷ್ಟು ಶಾರ್ಟ್ಕಟ್ ಮೆಥಡನ್ನು ಜಾಸ್ತಿ ಬಳಸಿ, ಸಮಯವನ್ನು ಶಾರ್ಟ್ಕಟ್ ಮೆಥಡನ್ನು ಜಾಸ್ತಿ ಬಳಸಿ ಸಮಯವನ್ನು ಉಳಿಸಿ ನಾವು ಹೆಚ್ಚಿನ ಸಮಯವನ್ನು ಬೇರೆ ಪ್ರಶ್ನೆಗಳಿಗೆ ಕೊಡಬಹುದಾಗಿದೆ. ಪ್ರಶ್ನೆಯನ್ನು ನಾವು ಎರಡು ವಿಧಾನಗಳಲ್ಲಿ ಬಿಡಿಸಿದ್ದೇವೆ. ಎರಡು ವಿಧಾನಗಳು ತಮಗೆಲ್ಲ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ.